ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿಯ ಗ್ರಾಮಸಭೆ ಪಂಚಾಯತ್ ಅಧ್ಯಕ್ಷೆ ರುಕ್ಮಿಣಿ ಅಧ್ಯಕ್ಷತೆಯಲ್ಲಿ ಗ್ರಾಮದ ಸಮುದಾಯ ಭವನದಲ್ಲಿ ನಡೆಯಿತು. ಸಭೆಯಲ್ಲಿ ಕೆಲವು ಇಲಾಖೆ ಅಧಿಕಾರಿಗಳ ಗೈರು ಹಾಜರಿ ಬಗ್ಗೆ ನಂಗಾರು ಜಗ ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರಮುಖವಾಗಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿವೆ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ ಲೋಕೋಪಯೋಗಿ ಅಭಿಯಂತರರು ಗ್ರಾಮಸಭೆಗೆ ಪಾಲ್ಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳ ಅನುಪಸ್ಥಿತಿ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕೂಡ ಸಭೆಯಲ್ಲಿ ಪಾಲ್ಗೊಳ್ಳಲು ಮುಂದಾಗುತ್ತಿಲ್ಲ. ಆದ್ದರಿಂದ ಅವರನ್ನು ಸಭೆಗೆ ಕರೆಸಿ ನಂತರ ಸಭೆ ಮುಂದುವರೆಸಲು ಶಶಿಕುಮಾರ್ ಮತ್ತು ಸಂತೋಷ್ ಒತ್ತಾಯಿಸಿದರು. ಎಲ್ಲ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಗ್ರಾಮಸಭೆ ನಡೆಯಬೇಕಿದೆ. ಈ ಹಿನ್ನೆಲೆಯಲ್ಲಿ ಇಂದಿನ ಸಭೆ ಮುಂದೂಡುವಂತೆ ಒತ್ತಾಯಿಸಿದರು. ಇಲಾಖೆ ಅಧಿಕಾರಿಗಳ ಬದಲಿಗೆ ಗ್ರಾಮ ಪಂಚಾಯಿತಿ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸುವ ಜವಾಬ್ದಾರಿಯನ್ನು ಗ್ರಾಮ ಪಂಚಾಯಿತಿ ಆಡಳಿತ ವಹಿಸಿಕೊಂಡಲ್ಲಿ ಮಾತ್ರ ಸಭೆ ಮುಂದುವರೆಸುವಂತೆ ಆಗ್ರಹಿಸಲಾಯಿತು. ಗುಡ್ಡೆಹೊಸೂರು ರಸಲ್ಪುರ ರಸ್ತೆ ಕಾಮಗಾರಿ ಸಂದರ್ಭ ರಸ್ತೆ ಬದಿ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸಿಲ್ಲ. ಕಾಮಗಾರಿ ಪೂರ್ಣಗೊಂಡು ಮೂರು ವರ್ಷ ಕಳೆದಿದೆ. ಅಧಿಕಾರಿ ಬದಲಿಗೆ ಸಹಾಯಕರು ಸಭೆಯಲ್ಲಿ ಪಾಲ್ಗೊಂಡಲ್ಲಿ ಅವರಿಂದ ಸಮಸ್ಯೆ ನಿವಾರಣೆ ಸಾಧ್ಯವಿಲ್ಲ. ಆದ್ದರಿಂದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಯನ್ನು ಕಡ್ಡಾಯವಾಗಿ ಸಭೆಗೆ ಕರೆಸುವಂತೆ ಒತ್ತಾಯಿಸಿದರು. ಈ ಹಿನ್ನೆಲೆಯಲ್ಲಿ ಸಭೆಯನ್ನು ಮುಂದೂಡಲಾಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪಟ್ಟುಮಾದಪ್ಪ, ಪಿಡಿಒ ಸುಮೇ ಪಿಡಿಒ ಸುಮೇಶ್ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
ಇದರ ಹೊಣೆಗಾರಿಕೆ ನೀವು ಎಲ್ಲರಿಗೂ.
ಈಗ ವಾಹನಗಳ ಓಡಾಟ ಜಾಸ್ತಿ ಇದೆ, ಅಪಘಾತಗಳು ಜಾಸ್ತಿ ಆಗ್ತಿದೆ. ಗುಡ್ಡೆ ಇವತ್ತು ಅದಕ್ಕೊಂದು ಸಾಕ್ಷಿ ಇವತ್ತೇ ಕಂಡಿದ್ದೀರಾ ಎಲ್ಲ.
ಒಂದು ಹದಿನೈದು ಹದಿನೈದು ಬಾರಿ ನಾನು ಪತ್ರಿಕೆಯಲ್ಲಿ ವರದಿ ಮಾಡಿದೆ, ಯಾವ ಯಾರು ಜವಾಬ್ದಾರಿ ತಗೊಂಡಿಲ್ಲ. ಉದಾಹರಣೆಗೆ ನಾನು ಹೇಳ್ತೀನಿ, ನಮ್ಮ ಅಣ್ಣ ಈಗ ಪಂಚಾಯತಿ ಉಪಾಧ್ಯಕ್ಷ ಇದ್ದ ಟೈಮಲ್ಲಿ ಸ್ಕೂಲಲ್ಲಿ ಮಾಡಲಿಕ್ಕೆ ಸೇಫ್ಟಿ ಗುಂಡಿಯ ಗುಂಡಿ ತೆಗೆದಾಗಿತ್ತು. ಸ್ಕೂಲ್ ಅವರು ಕಾಂಪೌಂಡ್ ಮಾಡಿದ್ರು. ಯಾವ ರೀತಿ ಹೊಣೆ ಕೊಡೋದು, ಯಾರು ಉತ್ತರ ಕೊಡ್ಲಿ ಬಂದು? ಅದು ಸ್ಕೂಲ್ ಇವಾಗ ಕೂಡ ಸ್ಕೂಲ್ ಅವರು ಅಬ್ಜೆಕ್ಷನ್ ಮಾಡ್ತಿದ್ದಾರೆ. ರೀಸನ್ ಹೇಳ್ತೀನಿ, ನಾವು ಸ್ಕೂಲ್ ಹಿಂದ್ಗಡೆ ಇಪ್ಪತ್ತೆರಡು ಇದೆ. ಕಾರಣ ಅನಾವಶ್ಯಕ ಕಾರಣ ಕೊಡ್ತಾರೆ ಮಕ್ಕಳಿಗೆ ಪ್ರಾಬ್ಲಮ್. ಇಪ್ಪತ್ತೆರಡು ಇದೆ.
ನಮಗೆ ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಸವನಹಳ್ಳಿಯಲ್ಲಿ ನಮಗೆ ಡಿಪೋ, ಬಸ್ ಡಿಪೋ ಆಗ್ತಾ ಇರೋದ್ರಿಂದ ನನ್ನ ಮುಖ್ಯ ಅತಿಥಿಯಾಗಿ ನನ್ನ ಕರೆದಿದ್ರು, ನಾನು ಹೋಗಿದ್ದೆ. ಎಲ್ಲ ಅಧಿಕಾರಿಗಳು ಅಲ್ಲೇ ಇದ್ರು. ಅದೇ ಕಾರಣಕ್ಕೆ ನಾವು ಮುಂದೂಡಿದ್ದೀವಿ. ಇನ್ನು ಪುನಃ ಗ್ರಾಮ ಸಭೆನೂ ನಾವು ಮುಂದೂ ಮುಂದೂಡ್ಬೇಕಾ ಬೇಡವಾ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದೀವಿ.
ಕ್ಕಿಂತ ಮೊದಲು ಸಮೇತ ಬರಲಿಲ್ಲ ಅಧ್ಯಕ್ಷರೇ. ನೀವು ಶಶಿಕುಮಾರ್ ಅವರು ಹೇಳ್ತಿರೋದು ತಪ್ಪೇನಿಲ್ಲ. ಸುಮಾರು ಆ- ಐದು ಆರು ವರ್ಷನೇ ನಡೆದಿರ್ಬೋದು, ಪಿ ಡಬ್ಲ್ಯೂ ಡಿ ಅವರು ಬರ್ತಾನೆ ಇಲ್ಲ. ಹನ್ನೆರಡು ಸುಮಾರು ಹನ್ನೆರಡು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿ ಮಾಡಿದ್ರು. ಇದರ ಬಗ್ಗೆ ಪದೇ ಪದೇ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಕೆ ಬಿ ಅವ್ರನ್ನ ಕೇಳ್ತೀನಿ, ಪಿ ಡಬ್ಲ್ಯೂ ಡಿ ಅವ್ರನ್ನ ಕೇಳ್ತೀನಿ. ಕೆ ಬಿ ಅವರು ಅವರ ಮೇಲೆ ಹೇಳ್ತಾರೆ. ಅವ್ರನ್ನ ನಾವು ಫೋನ್ ಮುಖಾಂತರ ಕೇಳಿದಾಗ ಕೆ ಬಿ ಅವ್ರ ಮೇಲೆ ಹೇಳ್ತಾರೆ, ನಾವು ಇಷ್ಟ ಹಣ ಕೊಟ್ಟಿದ್ದೀವಿ ಅಂತ. ನಾವು ಯಾರ ಕೇಳೋದು ಈಗ ಅವ್ರಿಗೆ? ಇಂಥ ಅವ್ಯವಸ್ಥೆಗಳು ಇರ್ಬೇಕಾದ್ರೆ ನೀವು ನೀವು ಮುಖ್ಯವಾಗಿ ನೀವು ಅದರ ಮೇಲೆ ಕ್ರಮ.
ಕೇಳಿ ಬಂದ ಮೇಲೆ ಸಭೆ ನಡೆಸಿದ್ದಾರೆ.
ಹೋಗಿದ್ದಾರೆ. ಈ ಗ್ರಾಮ ಪಂಚಾಯತಿ ಗಮನಕ್ಕೆ ಬರಬೇಕು, ಇಲ್ಲಿ ನಮ್ಮ ಡ್ರೈನೇಜ್ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ. ಪ್ರತಿಯೊಬ್ಬರು ಗ್ರಾಮಸ್ಥರೆಲ್ಲರೂ ಇದರಿಂದ, ಈ ದುರ್ವಾಸನೆಯಿಂದ ಈ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಏನ್ ಜಾಣ ಕೂಡ ಏನ್ ಕತೆ ಅದನ್ನು ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸೀರಿಯಸ್ ಆಗಿ ಗಮನ ತಗೊಳ್ಳಿ. ಇದು ಒಂದ್ ದಿವಸ ಎರಡು ದಿವಸಕ್ಕೆ ಬಗೆಹರಿಯುವಂತ ಸಮಸ್ಯೆ ಅಲ್ಲ. ಈ ಗುಡ್ಡೆಹೊಸೂರು ಮುಂಚಿನ ತರದ ಹಳೆ ಗುಡ್ಡೆಹೊಸೂರು ಅಲ್ಲ, ಈಗ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಪಂಚಾಯತಿ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ. ಆ, ಇದು ಚಿಕ್ಕ ಊರಾಗಿಲ್ಲ, ಇದು ಒಂದು ಟೂರಿಸಂದು ಮೇನ್ ಸೆಂಟರ್ ಆಗಿದೆ. ಇದು ಎಲ್ಲ ಟೂರಿಸಂ ಪ್ರವಾಸಿ ಸ್ಥಳಗಳಿಗೆ ನಿಯರ್ ಬೈ ಆಗಿರುವಂತಹ ಒಂದು ಸೆಂಟರ್ ಇದು. ಈಗ ಮುಂಚಿನ ತರದ ವ್ಯವಸ್ಥೆ ಇದ್ರೆ ಸರಿಯಾಗೋದಿಲ್ಲ. ಮತ್ತೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಸಮ್ಮುಖದಲ್ಲಿ ನೀವು ಗ್ರಾಮ ಸಭೆ ನಡೆಸಬೇಕು ಪ್ರತಿಯೊಬ್ಬರು.
ಎಲ್ಲ ಇಲಾಖೆಯ ಅಧಿಕಾರಿಗಳು ಬರತಕ್ಕದ್ದು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದುವರೆಗೂ ಕೆಲವು ಅಧಿಕಾರಿಗಳು ಈ ಗ್ರಾಮ ಸಭೆಗೆ ಬರುತ್ತಿಲ್ಲ. ಇದರ ಬಗ್ಗೆ ನೀವು ಕ್ರಮನೂ ಕೈಗೊಳ್ತಿಲ್ಲ. ಅದಲ್ಲದೆ ನಿಮ್ಮ ತಪ್ಪೇನೆಂದರೆ, ಪಂಚಾಯತ್ ರಾಜ್ ಕಾಯ್ದೆ eighty eight bar seventy three ಇದರ ಪ್ರಕಾರ ನೀವು ಆರು ತಿಂಗಳಿಗೊಮ್ಮೆ ಗ್ರಾಮ ಸಭೆ ನಡೆಸಬೇಕು. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಹದಿನಾರರಿಂದ ಇಲ್ಲಿಗೆ ಇದು ಇದು ಸೇರಿ ಮೂರನೇ ಗ್ರಾಮ ಸಭೆ ನಡೆಸ್ತಾ ಇದ್ದೀರಾ. ಯಾಕೆ ನೀವು ಆರು ತಿಂಗಳಿಗೊಮ್ಮೆ ಗ್ರಾಮ ಸಭೆಗಳನ್ನು ನಡೆಸ್ತಿಲ್ಲ, ಅಧಿಕಾರಿಗಳನ್ನು ಬರ ಮಾಡ್ತಿಲ್ಲ? ನೀವು ಅಧಿಕಾರಿಗಳ ಪರಿಚಯಕ್ಕಿಂತ ಮೊದಲು ಅರಿಯುವ ಬಗ್ಗೆ ನೀವು ತ- ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ? ಈಗ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಬರೋದು ಎಷ್ಟು ಸಮಯ ಆಯಿತು? ಎಷ್ಟು ಗ್ರಾಮ ಸಭೆಗಳಾಯಿತು? ನೀವ್ಯಾಕೆ ಗಮನ ಹರಿಸ್ತಿಲ್ಲ? ನೀವು ಕಳೆದ ಬಾರಿ ಜನವರಿ ಹತ್ತೊಂಬತ್ತನೇ ತಾರೀಕಿಗೆ ಗ್ರಾಮ ಸಭೆಯನ್ನು ನಡೆಸಿರ್ತೀರ. ಆದರೆ ದಾಖಲಾತಿಗಳ ಪ್ರಕಾರ ಆ, ಮಾರ್ಚ್ ಹದಿನಾಲ್ಕನೇ ತಾರೀಕು ತಿಳಿಸ್ತೀರಾ. ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಪ್ರೋಟೋಕಾಲ್ ಇತ್ತು.